ಇವತ್ತಿಲ್ದ್ರ mugalkhod mutya ಹೋಗಿ ಬರೋಣ್ರಿ ಆತ. ಆ ಗಾಡಿ ನೀರ್ಲೆ ಚಾಲೂ ಆಗ್ತೈತ್ರಿ, ನೀರ್ಲೆ ಮುಂದೆ ಹೋಗಿ ಚಾಲೂ ಆಗ್ತೈತಿ.
ಏನ್ ಮಾಡ್ತೀನಿ, ನಮ್ಮ ಫೋಟೋ ಹೊಡ್ಕೊಂಡು ಎದ್ರಾಗ ಬಿಡ್ತಾನ.
ಏನ ಮಂದಿಗೆ ಏನ್ ಗೊತ್ತಿಲ್ಲ ನೋಡ್ರಿ, ಅದು ಹಿಸ್ಟ್ರಿ ಅಜ್ಜ ಹೇಳ್ತಾರ್ರಿ ಕೇಳ್ರಿ.
ಅವನ ಪೂಂಜಿ ಎಲ್ಲ ಕೆಡಿಸಿದ್ರು.
ಜೈ ಶ್ರೀರಾಮ್ ಎಲ್ಲರಿಗೂ. ನಿನ್ನೆಲ್ದ್ರ ಉಳ್ಳಾಗಡ್ಡಿ ಬಿತ್ತನೆ ವಿಡಿಯೋ ಮಾಡಿದ್ದಿಲ್ಲ, ಆ ವಿಡಿಯೋ ಅಂತೂ ಎಲ್ಲ ಡಿಲ್ಟ್ ಆದ್ರಿ. ಅದಕ್ಕೆ ನಿನ್ನೆ ರಾತ್ರಿ 7 ಗಂಟೆಗೆ ಡಿಲ್ಟ್ ಆದ್ರು, ಸಾಯಂಕಾಲ 7 ಗಂಟೆಗೆ. 7 ಗಂಟೆಗೆ ಡಿಲ್ಟ್ ಆಗೋಣ. ಆಮೇಲೆ ಮತ್ತೆ ವ್ಲಾಗ್ ಮತ್ತೊಂದು ವ್ಲಾಗ್ ಮಾಡೀನಿ. ಪೂರಾ ಅದು ಏನೈತೆ ಹೇಳ್ರಿ, ಮೆಮ್ರಿ ಕಾರ್ಡ್ ಇಲ್ದಿದ್ರ ವೈರಸ್ ಬಂದದ್ರಾಗ ಎಲ್ಲ ಪೂರಾ ಫಾರ್ಮೇಟ್ ಆಗಿ ಹೋಯ್ತ್ರಿ. ಇವಾಗ ಸ್ಟಾರ್ಟಿಂಗ್ದು ಭೀ ವಿಡಿಯೋಸ್ ಇಟ್ಕೊಂಡು ನಾನು ಕೇದಾರ್ನಾಥ್ ರೀ, ಮತ್ತು ಇಲ್ಲಿ ಹಂಪಿಗೆಲ್ಲ ಹೋಗಿದ್ದು ನೋಡ್ರಿ, ಅಂಜನಾದ್ರಿ, ಅದೆಲ್ಲ ಕ್ಲಿಪ್ಗಳು ಇಟ್ಕೊಂಡೇನಿ ರೀ, ಮುಂದೆ ಏನ್ರ ಯೂಸ್ ಆಗ್ತಾವಂತ ಎಲ್ಲ ಕೆಲ ಡಿಲ್ಟ್ ಆದ್ರಿ. ಇವತ್ತು ಇಲ್ದ್ರೆ ಮತ್ತೆ ಅಲ್ಲಿ ಹೊಂಟೇನ ಕೆಲ್ಸಕ್ಕೆ. ಅಲ್ಲಿ ಇಲ್ದ್ರೆ ಇವತ್ತು ಕಸಕ್ಕೆ ಔಷಧಿ ಹೊಡಿ ಐತ್ರಿ ಒಂದು 15 ಪಂಪ, ಅದಕ್ಕೆ ಪಪ್ಪಾನ ಹೊಂಟಿದವ್ರಿ. ಹೊಲ್ ಗಾಡಿ ತೊಗೊಂಡಿದ್ದರು ಇನ್ನು ಪಂಪ್ ತೊಗೊಂಡು ಅವ್ರು ಭೀ ಹೋಗೊಂಡ್ರಿ ಆತ. ಮೊನ್ನೆ ಇಲ್ದ್ರೆ ಲಾಸ್ಟ್ ಟೈಮ್ ಔಷಧಿ ಹೊಡಿತಿದ್ರಲ್ಲ, ಅವಾಗ ಇಲ್ದ ಪಂಪ್ ಇದು ಮುರಿದತ್ರಿ. ಅದ್ರ ಸಲುವಾಗಿ ಹೊಸದೊಂದು ತೊಕ್ಕೈತಿ ನೋಡಿದ್ರು. ಏನೈತಿ ನೋಡಿ ಪೈಪ್ ರೀ, ಪೈಪ್ ಇಲ್ಲದ್ರ ಹೊಸ ತೊಗೊಳಕಿದ್ರಿ. ಇದು ಪಪ್ಪ ತೊಗೊಂಡಾರ ಈಗ. ಇವಾಗ ಇಲ್ದ ಹೊಲ್ದಾಗ ಬಂದು ರೀ, ಏನಲ್ದ್ರ ಔಷಧಿ ಹೊಡಿನತ್ರಿ. ಹೊಲ ಅಲ್ಲಿ ಐತ್ರಿ, ಇದ ಕಬ್ಬಿನ ಕಬ್ಬ ಹಚ್ಚಿ ಕಡೆ ಈ ಕೆರೆ ನೀರು ತೊಗೊಂಡ ತುಂಬ್ಕೊಂಡು ಹೊಡಿನ್ರಿ ಆತ್ರಿ. ಪಪ್ಪ ಇಲ್ದಿದ್ರ ಬಾಡೆ ತರಕ್ ಹೋಯ್ದಾರ್ರಿ. ಇನ್ನು ಇವು ಪಂಪ್ಗಳು ತುಂಬ ಬಾಡೆ ಬೇಕ್ರಲ್ಲೇ, ಅದಕ್ಕೆ ಪಪ್ಪ ಇಲ್ದ್ರ ಬಾಡೆ ತರಕ್ ಹೋಯ್ದಾರ್ರಿ. ಪಪ್ಪ ಬಾಡೆ ತೊಗೊಂಬರ್ನ ಏನು ಔಷಧಿ ಅಟ್ಟು ಕಲ್ಸ್ಕೊಂಡು ಔಷಧಿ ಕಲ್ಸೋದಿದ್ದ ಡೈರೆಕ್ಟ್ ಹಾಕೋದಿದ್ದೀರಿ, ಡೈರೆಕ್ಟ್ ಇದೇನು ನೀರು ಹಾಕೊಂಡಿದ್ದಕ್ಕೆ ಡೈರೆಕ್ಟ್ ಔಷಧಿ ಹಾಕೋದ್ರಿ ಮಾಪ್ಲೆ. ಇದು ಹೊಡಿಗೆ ಚಾಲು ಮಾಡ್ರಿ ಆತ. ಇವಾಗಿಲ್ದ ಔಷಧಿ ಹೊಡೆದ ಮನಿಗೆ ಬಂದವ್ರಿ. ಮನೆ ಬಂದ ಪಪ್ಪ ಇಲ್ಲದ್ರೆ ಮೇವ್ ತರ್ಕ ಹೋಯ್ದಾರ್ರಿ. ಮೇವ್ ತರ್ಕ ತೊಗೊಂಡ್ ಬರ್ತಾರಲ್ಲ, ಅದಾಗ್ಲೂ ಊಟ ಮಾಡಿದ ಊಟ ಮಾಡಿ ಇವತ್ತಿಲ್ಲದ್ರೆ mugalkhod mutya ಹೋಗಿ ಬರೋಣ್ರಿ ಆತ. ಇಲ್ಲಿಂದ ಒಂದು 75-80 ಕಿಲೋಮೀಟರ್ ಆತ್ರಿ. ನಾ ಒಬ್ಬ ಹೊಂಟಿಲ್ರಿ, ಖಾಯಂ ನನ್ನ ಜೊತೆ ಗನು ಎಲ್ಲ ಬರ್ತಿದ್ರಿ. ಆದ್ರೆ ಈ ಸಲ ಉಗಾರ್ದವ್ರ ಒಬ್ಬರು ದಾದಾ ಕ್ರಿಯೇಟರ್ ಅದಾರಲ್ಲಕ್ರಿ, ನಮ್ಮ ಥರ ರೀಲ್ಸ್ ಮಾಡ್ತಾರಲ್ಲಕ್ರಿ ಮಿನಿ ಬ್ಲಾಗ್, ಅವ್ರ ದಾದಾ ಎಲ್ಲ ಬರ್ಕಾರ್ರಿ. ಯಾರಲ್ರಿ, ಪ್ರಶಾಂತ್ ನಾಯಕ್ ಅವ್ರು ಬರತ್ತಾರ್ರಿ ನಮ್ಮ ಜೊತೆ ಇವತ್ತು ಬ್ಲಾಗ್ದಾಗ. ಸೊ ಅಣ್ಣ ಬರತ್ತಾರ್ರಿ ಉಗಾರ್ದವ್ರ, ಅವ್ರನ್ನ ಭೀ ಕರ್ಕೊಂಡು ಹೋಗ್ರಿ ಆತ ಮುಗಳಖೋಡ ಮತ್ತೆ. ಅವ್ರಿಗೆ ಈಗ ಒಮ್ಮೆ ಹೋಗಿ ಬಂದಾರಿ, ವಿಡಿಯೋ ಮಾಡ್ಕೊಂಡ್ ಬಂದಾರು. ಆದ್ರೂ ಅಣ್ಣ ನೀವು ಹೊಂಟಿದ್ರಲ್ಲ, ನಾ ಏನ್ರಿ ನಾ ಹಿಂಗೆ ಹೊಂಟಿಯಾನು ನನ್ನ ಜೊತೆ ಬರ್ರಿ ಅಂತ. ಅವ್ರಂದ್ರಿ ನಡ್ರಿ ಅಣ್ಣ, ನಾವೇ ಕುಲ್ಲ ಇದನ್ನ ಬರ್ತೇನೆ ನಡ್ರಿ ಅಂತಂದ್ರಿ. ಸೊ ಇವಾಗ ಅವ್ರ ಜೊತೆ ಇದಕ್ಕೆ ಹೋಗ್ಬಿಡ್ತ ಮುಗಳಖೋಡಕ್ಕೆ ಹೋಗ್ರಿ. ಇವಾಗ ಇಲ್ದಿದ್ರೆ ಊರ್ದ ಒಂದು 40 ಕಿಲೋಮೀಟರ್ ಬಂದವ್ರಿ. ಇವಾಗ ಪ್ರೆಸೆಂಟ್ ಹಾರುಗೇರ್ದ ಇದಾವ್ರಿ ಬಿತ್ತರಿ ಕಾಕು. ಇವಾಗಿಲ್ದ ಹಾರುಗೇರ್ದ ಇದಾವ್ರಿ. ಪ್ರಶಾಂತ್ ಅಣ್ಣ ಇಲ್ಲಿದಾರ ನೋಡ್ರಿ. ಇವಾಗಿಲ್ದ್ರ ಇಲ್ಲಿ ಒಂದ್ ಕಪ್ ಚಾ ಕುಡಿದ್ರಿ. ಚಾ ಕುಡ್ದ ಇಲ್ಲಿಂದ ಒಂದು 14 ಕಿಲೋಮೀಟರ್ ಐತ್ರಿ ಇನ್ನ ಮುಗಳಖೋಡ ಮುತ್ಯ, ಮುಗಳಖೋಡ ಮಠ. ಇನ್ನೊಂದು 14 ಕಿಲೋಮೀಟರ್ ಐತ್ರಿ. ಎರಡು ಮಠ ತನಕ ತೋರ್ಸೋದವ್ರಿ ಆನ್ಲೈನ. ಇಲ್ಲೊಂದು 14 ಕಿಲೋಮೀಟರ್ ಮ್ಯಾಗ ಒಂದು ತೋರ್ಸೋದೈತಿ ರೀ, 48 ಕಿಲೋಮೀಟರ್ ಮ್ಯಾಗ ಒಂದು ತೋರ್ಸೋದೈತಿ. ಇವ್ರು ಹೇಳ್ತಾರೆ ಮೊನ್ನೆ ಹೋಗಿರು 14 ಕಿಲೋಮೀಟರ್, 14 ಕಿಲೋಮೀಟರ್ ಮ್ಯಾಗ ಏನೈತಿ ನೋಡ್ರಿ, ಅದ ಮಠ ಆತಾರಿ ಮೇನ. ಸೊ ಅಲ್ಲಿ ಹೋಗ್ರತ್ರಿ. ನಮ್ಮ ಮನೆಯಿಂದ 75 ಕಿಲೋಮೀಟರ್ ಐತಿ ಅಂತ ಬಂದೇನ್ರಿ. ಆದ್ರೆ ಇಲ್ಲಿ ಅನ್ನ ಹೇಳ್ರಿ ಅನ್ನೋ ಗೊತ್ತೈತಿ. ಇಲ್ಲಾರ 70 ನಾ ಒಬ್ಬ ಬರ್ತೇನೆ ಅಂತ ತಿಳ್ಕೊರಿ, 75 ಕಿಲೋಮೀಟರ್ ಹೋಗ್ಬೇಕಿತ್ತು. ಪ್ರಶಾಂತ್ ಅಣ್ಣ ಇಲ್ಲದ್ರ ಈಗ ಒಂದು ಬೈಂದಾರ್ರಿ. ಆದ್ರೆ ಅಣ್ಣಾಗ ರೂಟ ಗೊತ್ತಿಲ್ರಿ. ಯಾವತ್ತನವ್ರು ಮ್ಯಾವ್ದ ತಕ್ಕೋದ್ ನೋಡ್ಕೋದ್ ಬ್ಯಾರೆದವ್ರು ಕೇಳ್ಕೋತ ಬಂದ್ರಿ. ನೋಡ್ರಲ್ಲ ಈ ಕಡೆ ಜನ. ಅಣ್ಣ ನಿಮ್ಮ ಒಂದು ಫೇಸನ್ನ ತೋರಿಸಿ ಅನ್ನಾಗಿಲ್ರಿ.
ಅಂದ್ರ ರೀ ಹೋದ ಸರ್ತಿ ಹೆಂಗಾಗಿತ್ತು ರೀ, ನಾವು ಆ ಕಡೆ ಮೇನ್ ಎಂಟ್ರೆನ್ಸ್ದಿಂದ ಬಂದೀವಿ ರೀ. ಈ ಸರ್ತಿ ಹಿಂಗೆ ಬಂದು ರೀ, ರೂಟ್ ಎಕ್ಸ್ಚೇಂಜ್ ಆಗೈತೆ ರೀ. ನಂಗೆ ಭೀ ನಮ್ಮದು ಭೀ ರೂಟ್ ಎಕ್ಸ್ಚೇಂಜ್ ಆತವ್ರಿ, ಮ್ಯಾನ್ ಮಾಡಕ್ಕೆ ಬರಂಗಿಲ್ಲ ರೀ.
ಹಾಂ ಬ್ಯಾನ್ ಅಣ್ಣ ಫುಲ್ ಕನ್ಫ್ಯೂಸ್ ಆಗಿರಿ. ಇವಾಗ ಅವ್ರು ಈ ಕಡೆಯಿಂದ ಬಂದು ಹಿಂಗೆ ಮೇನ್ ಗೇಟ್ಲೆ ಈ ಕಡೆ ಹೋಗಿದಾರ್ರಿ. ಒಮ್ಮೆ ಆ ಸೈಡ್ಲೆ ನೋಡೋಣ, ಅವ್ರಿಗೂ ಗೊತ್ತಾಗಿಲ್ಲ. ನಾವ್ರು ಎಲ್ಲಿ ಬಂದು ಅನ್ಕಾರ ಅವ್ರು. ಮತ್ತೊಬ್ಬರು ದಾದಾ ಕೇಳಿದ್ರು, ದಾದಾ ಅಂದ್ರಿ ಮೇನ್ ಗೇಟ್ ಈ ಕಡೆ ಐತಿ, ಸುತ್ತಾಕಿ ಹೋಗ್ರಿ ಸಿಗ್ತೈತಿ ಅಂತ. ಇವಾಗ ಬಂದ್ರಿ ಇನ್ನು ಆ ಕಡೆ ಹೋಗ್ರಿ.
ಏ ಬರ್ಲ, ಇದು ಮೇನ್ ಎಂಟ್ರೆನ್ಸ್.
ಇದ ಮೇನ್ ಅನ್ರಿ. ನಾವೇ ಇಲ್ದ್ರೆ ಫಸ್ಟ್ ಟೈಮ್ ಬಂದನ್ರಿ, ನನಗೂ ಏನು ಗೊತ್ತಿಲ್ಲ ರೀ. ಮೂರು ಮುತ್ತಿನ ಗುಡಿ ಅಂದ್ರೆ ಭಾಳ ಅಂದ್ರೆ ಭಾಳ ದೊಡ್ಡದೈತ್ರಿ ಅದ. ನೋಡ್ರಲ್ಲ ಅರೌಂಡ್ ಸುತ್ತ ಇದೆಲ್ಲ ಪೂರ ಗುಡಿನೇ ಐತ್ರಿ. ಇಲ್ಲಿ ಒಳಗೆ ಬೇರೆ ಇದು ಮೇನ್ ಎಂಟ್ರೆನ್ಸ್ ಐತಿ ಅದ್ರ ಗೇಟ. ಇಲ್ಲಿ ಒಳಗೆ ಹೋಗ್ರಿ ಅಂತ. ಇವಾಗಿಲ್ಲದ್ರೆ ಮೊದಲೇ ಇದ್ರ ಹಿಸ್ಟ್ರಿ ಐತನ ಅಂತ ಕೇಳ್ರಿ. ಯಾಕಂದ್ರೆ ಒಳಗಿಲ್ಲದ್ರೆ ಜನ ಇದಾರ್ರಿ, ಫುಲ್ ನಾಯ್ಸ್ ಬರತೈತಿ. ಇಲ್ಲೇ ಹಿಸ್ಟ್ರಿ ಐತನ ಐಂದಿಲ್ದ್ರ ಒಳಗೆ ಹೋಗಿ ದೇವ್ರ ದರ್ಶನ ಮಾಡ್ರತ್ರಿ. ಒಂದ್ಸಲ ಸಿದ್ದರಾಮೇಶ್ವರ ದೇವ್ರ ಇರ್ತಾರ ನೋಡ್ರಿ, ಅವ್ರ ಇಲ್ದಿದ್ರ ಒಂದ್ ಕಡೆ ಕಾರ್ದಾಗ ಹೊಂಟಿರ್ತಾರ್ರಿ. ಅವಾಗ ಇಲ್ದ್ರ ಕಾರ್ ನಡು ಒಮ್ಗೆಲೆ ಬಂದ್ ಬಿದ್ದ ಅದ್ರಿಂದ ಏನೆಲ್ಲ ಮುಗಿದಿರ್ತೈತ್ರಿ. ಅವಾಗ ಡ್ರೈವರ್ ಕೇಳ್ತಾರ್ರಿ, ಇವಾಗ ಗಾಡಿಯಾಗ ಏನ್ ಮುಗಿದೈತ್ರಿ ಸ್ವಾಮಿಗಳು, ಹೆಂಗ್ ಮಾಡೋದ್ರಿ ಅಂತ. ಇನ್ ಮುಂದಿನ ದಾರಿ ನೀವ್ರ ತೋರ್ಸ್ರಿ. ಅವಾಗ ಇಲ್ದ್ರ ಆ ಕಾರ್ ಕಡೆ ಒಂದ್ ನೀರಿನ ಕ್ಯಾನ್ ಇರ್ತೈತ್ರಿ. ಆ ನೀರಿನ ಕ್ಯಾನ್ದಾಗ ಏನ್ ಐತಿ ಅಂತ ಕೇಳ್ತಾರ್ರಿ ಸ್ವಾಮಿಗಳ. ಅವಾಗ ಇಲ್ದ್ರ ಅವ್ನು ಡ್ರೈವರ್ ತಗೊಂಡ್ ಡ್ರೈವರ್ ಇಲ್ದಾಗ ನೀರಿನ ಕ್ಯಾನ್ದಾಗ ನೀರ್ ಅದಾವ್ರಿ ಮತ್ತೇನಿಲ್ಲ ಅಂತ ಹೇಳ್ತಾರ್ರಿ. ಅವಾಗ ಇಲ್ದಿದ್ರ ಸ್ವಾಮಿಗಳು ಹೇಳ್ತಾರ್ರಿ, ಆ ನೀರಿನ ಕ್ಯಾನ್ ಐತಿ ನೋಡ್ರಿ, ಅದ್ರಾಗ ನೀರೆಲ್ಲ ಇಲ್ದಿದ್ರ ಎಣ್ಣೆ ಕ್ಯಾನ್ದಾಗ ಸುರಿ ಅಂತ ಹೇಳ್ತಾರ್ರಿ. ಅವಾಗ ಇಲ್ದಿದ್ರ ಆ ಡ್ರೈವರ್ ನೀರ್ ಇಲ್ದಿದ್ರ ಆ ಗಾಡಿ ಎಣ್ಣೆ ಕ್ಯಾನ್ದಾಗ ಸುರಿತಾರ್ರಿ. ಕ್ಯಾನ್ದಾಗ ಸುರಿಯನ ಗಾಡಿ ಇಲ್ಕ ಮುಂದೆ ಹೋಗಿ ಚಾಲು ಆಗ್ತೈತ್ರಿ. ಆ ಗಾಡಿ ನೀವು ಇನ್ನೂ ಕೂಡ ನೋಡ್ಬೋದ್ರಿ. ಇನ್ನ ಇದೇನು ಮಠ ನೋಡ್ತಿರ್ಲಿ, ಇಲ್ಲಿ ಮಠದ ಒಳಗಡೆ ಇನ್ನ ಕಾರ್ ಗಾಡಿ ಐತ್ರಿ. ಇವಾಗ ನಿಮ್ಗೆ ಒಳಗೆ ಹೋಗಿ ಆ ಗಾಡಿ ತೋರಿಸ್ತೇನಂತಾರೆ. ಇವ್ರು ಉಗಾರ್ದವ್ರ ಅಜ್ಜಿ, ನಾ ಶುರೂಪಿ ಅವ.
ಅಲ್ಲಪ್ಪ, ನಾವ್ ಇಲ್ಯಾರ, ನಾವ್ ಸಿರ್ಗುಪ್ಪಿ ಅವ್ರು.
ಹಾ ನೀವ್ರು ಇಲ್ಲೇ ಅವ್ರ?
ಇಲ್ಯಾರ. ಹಾ. ಸಿರ್ಗುಪ್ಪಿ ಅವ್ರ ನೀವು?
ಹಾ ಅಜ್ಜಿ, ನಾವು ಶುರೂಪಿ ಅವ್ರ.
ಏ ಫೋಟೋ ಓದಿ ಮಾಡವ್ರ?
ಫೋಟೋ ಏನ ಅಜ್ಜಿನ ಏನ ವಿಡಿಯೋ ವೈರಲ್ ಮಾಡೋದು ಅಜ್ಜಿ.
ಅಯ್ಯೋ, ಚಲೋ ಆತು ಬಿಟ್ಲ ಹಂಗ್ರ.
ತಕೊಂಡ್ ತಮ್ಮ ಊರಿಗೆ ಹೋಗವ್ರ.
ಹ್ಞೂ ಮತ್ತೆ ಅಜ್ಜಿ
ನೀವು ಸಾಲಿ ಬಿಟ್ಟು ಇದಕ್ಕೆ ಹಚ್ಚಾರೇನ?
ಸಾಲಿ ಮುಗಿತಜ್ಜಿ, ಈಗ 15 ಮುಗ್ದೈತಿ.
ಮತ್ತು ಇದ್ನ್ಯಾಕೆ ಹಚ್ಚಾರ ನಿಮಗೆ ಈ ಕೆಲಸ ರೀ?
ವಿಡಿಯೋಗ್ರಫಿ ಪೈಲಂದ ಮಾಡ್ತೇವೆ ಅಜ್ಜಿ.
ಹಾಂ, ಇಡೀ ಮಾಡಿ ಅದ್ರಾಗ ಬಿಡವ್ರ.
ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಾಗ.
ಹಾಂ, ಏನು ಮಾಡ್ತೀರ? ನಾವು ಫೋಟೋ ಹೊಡ್ಕೊಂಡು ಅದ್ರಾಗ ಬಿಡ್ತಾನ ಪುಣ್ಯಾತ್ಮ.
ಪೇಮೆಂಟ್ ಇಲ್ದ ಹೆಂಗೆ ಮಾಡೋದು ಅಜ್ಜಿ? ಪೇಮೆಂಟ್ ಬೇಕಲ್ಲ ಏನ್ರ ಒಂದ.
ರೊಕ್ಕ ಇದ್ದಾಗ ಮಾಡೋರ್ಲ, ರೊಕ್ಕ ಬಂದಾಗ.
ಅದಾನೇಪ್ಪ. ಹ್ಞೂ.
ಮತ್ತೆ ಅಜ್ಜಿ ಆರಾಮ್?
ಆರಾಮದೇವು.
ಆರಾಮದೀವಪ್ಪ. ಏನು?
ಎಷ್ಟು ವಯಸ್ಸು ಎಟ್ಟು ಅಜ್ಜಿ?
ಹಾಂ, ನಮ್ದು 80.
80 ವಯಸ್ಸು.
ಹ್ಞೂ.
ಬೆಂಕಿ. ಇವ್ರು ಹುಲಿಗಳು ನಮ್ಮ ವಿಡಿಯೋ ಮಾಡ್ತಾರೆ ನೋಡಿ. ನನ್ನ ಹುಲಿ ಇಬ್ರು ಮಂದಿ ಬರ್ತಿರ್ ತಗೊಂಡು ನಾಳೆ. ಹ್ಞೂ ಹಾಂ, ಇನ್ಸ್ಟಾಗ್ರಾಮ್ ರೀ, ಯೂಟ್ಯೂಬ್ ರೀ, ಎರಡೂ ನೋಡ್ಕಾಕತ್ತೆ. ವ್ಲಾಗ್ ಮಾಡ್ತೀವಿ ರೀ, ಮಿನಿ ವ್ಲಾಗ್ ರೀ, ವ್ಲಾಗ್ ರೀ. ಹ್ಞೂ ಕ್ಯಾಮ್ರಾ ಏ ತೊಗೊಂಡಿಲ್ಲ ವಿಡಿಯೋದಾಗ ರೀ.
ಅವ್ರ ಪಾಪ ಹಿಡಿದ ತಗೋರಿ, ಹಿಡಿದ ತಗೋ.
ನಿಮಗಿಲ್ದ್ರೆ ಹೊರಗಡೆ ಕಾರ್ ಬಗ್ಗೆ ಹೇಳತ್ತೇನೆ ನೋಡ್ರಿ. ಅದ ನೋಡ್ರಿ ಕಾರ್ ಇಲ್ಲಿ ಐತೆ ನೋಡ್ರಿ. ಇವಾಗ ಇಲ್ದಿದ್ರೆ ಮುಗಳಖೋಡದಿಂದ ಅಲಕ್ನೂರು ಕರಿ ಸಿದ್ದೇಶ್ವರ ಗುಡಿಗೆ ಬಂದವ್ರಿ. ಏನು ನೋಡ್ತೀರಿ ಇಲ್ಲಿ ಮುಂದೆ ಗುಡಿ ಐತ್ರಿ ಅದ ಎಂಟ್ರೆನ್ಸ. ಸೊ ಗುಡಿ ಹೋಗ್ರಿ ಅಂತ ಅಣ್ಣ ಹೇಳಿರ್ರಿ, ಇಲ್ಲಿ ಗುಡಿ ಐತೆ ಅಂತ ಇದೊಂದು ಹೋಗೋಣಂತ ನೋಡಿದವ್. ಇವಾಗ ಇಲ್ದೆ ಇಲ್ಲಿ ಹೋಗೋಣ್ರಿ, ಗುಡಿ ದೇವ್ರ ದರ್ಶನ ತಗೊಂಡೆ ಅಣ್ಣ ಹೋಗಿ ಹೋಗಾರ್ಕ್ ಬಿಟ್ಟು ಅಲ್ಲಿಂದ ನಾವು ಊರಿಗೆ ಹೋಗಿ ಬರ್ತೇನೆ. ಆನೆ ಕುದುರೆ ಎಲ್ಲ ಎಲ್ಲಿದಾವ ಹುಲಿ? ಎಲ್ಲಿದಾವ ನಡಿ. ನಮ್ಮನ್ನು ಹುಲಿ ಇಲ್ದತ್ರ ಆನೆ ಕುದುರೆ ತೋರ್ಸಕ್ ಕರ್ಕೊಂಡಿದ್ದಾರೆ ಪೂಜಾರಿಗಳ ಮಗ ಅಲ್ಲಿ ಮತ್ತ ಆನೆ ಕುದುರೆ ಏ ಕುದುರೆ ಭಾಳ ಜೋರ್ಲೆ ಒದರಾತಿದ್ದಲ್ಲ. ಇಲ್ಲಿ ಎದ್ದು ನೋಡ್ರಿ ಕುದುರೆ ಪಚ್ಚೆ ಐತಲ್ಲ ಕುದುರೆ. ಹಾಂ ಹೆಂಗಿದ ನಿನಗದ್ದೆ ಐತಿ ನೋಡ ಅದೇ. ಇವಾಗ ಇಲ್ದ್ರ ಕುದುರೆ ನೋಡ್ರಿ, ಆದ್ರ ಆನಿ ತೋರ್ಸತ್ತಿಲ್ರಿ ನಿಮ್ಗೆ. ಯಾಕಂದ್ರ ಆನಿ ಇಲ್ದ ಮದ ಏರಿತ್ರಿ, ಮದ ಏರ್ದಾಗ ಆನಿ ವಿಡಿಯೋ ಮಾಡುದಿಲ್ಲ ಅಂತಾರೆ. ಇವಾಗ ಮದ ಏರ್ಲೈತಂದ್ರ ಆನಿ ನಿಮ್ಗೆ ಕ್ಲಿಯರ್ ತೋರಿಸ್ತೀನಿ ರೀ. ಬೇಕಾದ್ರೆ ಅದನ್ನ ಹಂಗೆ ಕೈ ಹಚ್ಚಿದ್ರೆ ಯಾರು ಮಾಡ್ಲತ್ತಾರ ಅದ್ರಿ. ಮದ ಏರಿತಂದ್ರ ರೀ ಮನುಷ್ಯರಿಗೆ ಬಡಿತೈತೆ, ಇದ್ರ ಮಾಡ್ತೀರಿ, ಹಾನಿ ಮಾಡ್ಕೊಡ್ತೈತ್ರಿ.
ಇಲ್ಲ, ಮದ ಇದ್ರ ಬರ್ಕೊಡುದಿಲ್ಲ.
ಅದು ಹಾತ್ಯಾಗ ಬರ್ಕೊಡೋದ್ರಿ.
ಆನೆ ಹಾ ಬರ್ಕೊಡುದು.
ಹಾಂ, ಅದಕ್ಕೆ ಮಾತ್ರ ಅವ್ರು ಏನು ಹೇಳ್ತಾರಲ್ರಿ, ಈ ವಿಡಿಯೋ ಭೀ ಮಾಡ್ಕೊಡ್ರಿ ಮದ ಏರಿಂದ.
ಮದ ಇಳಿದ್ಬೇಕ.
ಅದ್ರ ಅವ್ರ ಅವ್ರ ಕಡೆ ಮೊದಲನೇ ವಿಡಿಯೋಗಳು ಕ್ಲಿಪ್ ಇದಾವ್ರಲ್ಲ, ಅವು ಕ್ಲಿಪ್ಗಳು ಕೊಡ್ಯಾರ್ರಿ. ಅವ್ರನ್ನಂದ್ರೆ ಮುಂದೆ ಪ್ಲೇ ಮಾಡ್ತೇನಂತ ನೋಡ್ರಿ.
ಇವಾಗಿಲ್ದ್ರ ಅಜ್ಜ ಇಲ್ಕರಿ ಕೆಲವ್ರು ಜನ ಯಾರು ಬೈದಾರ ಅವ್ರಿಗೊಂದು ಹಿಸ್ಟ್ರಿಗಳು ಹೇಳಿದಾರ್ರಿ. ಮತ್ತೆ ಇಲ್ಕರಿ ನೀವು ಟಿವಿದಾಗೆಲ್ಲ ಹಿಸ್ಟ್ರಿಗಳು ನೋಡ್ತಿರ್ಲ ಗುಡಿದ, ಅದೆಲ್ಲ ಮಂದಿ ಗೊತ್ತಿತ್ರಿ. ಆದ್ರೆ ಏನೋ ಮಂದಿಗೆ ಏನು ಗೊತ್ತಿಲ್ಲ ನೋಡ್ರಿ, ಅದು ಹಿಸ್ಟ್ರಿ ಅಜ್ಜ ಹೇಳ್ತಾರ್ರಿ, ಕೇಳ್ರಿ.
ಬರ್ಮದೇವ್ರ ಬರ್ಮದೇವ್ರು ಇವ್ರ ತಂದೆ, ಬೇರೆ ದೇವ್ರ ತಂದೆ ಅವ ಬರ್ಮದೇವ್ರ.
ಹಾಂ ಅಜ್ಜ.
ಬರ್ಮದೇವ್ರ ಅಂತ ಅವ ಇದ್ದ ಅಲ್ಲಿ ಪರಮಾತ್ಮನ ಫ್ರೆಂಡ್ ಪೂಜೆ ಮಾಡ್ಕೋತ, ಲಿಂಗದ ಪೂಜೆ ಮಾಡ್ಕೋತಿದ್ದ. ಆಯ್ತು, ಇದ್ದು ಹೇಳಿದಾಗ ಒಬ್ಬ ನಾರಾಯಣ ಅಂತ ಬಂದ, ಹರಿನಾರಾಯಣ ಅಂತಂದ. ಬಂದ ಕಿಶಿಂದ ಅವ ಅವನ ಪೂಂಜಿ ಎಲ್ಲ ಕೆಡಿಸಿದ. ಕೆಡಿಸಿ ಕಿಶಿಂದ ಕಳಿನಾರಾಯಣ ಅಂತ ಬಂದು ಪೂಂಜಿ ಎಲ್ಲ ಕೆಡಿಸಿ ಕಿಶಿಂದ ಆಯ್ತು, ಅವ ಇದನ್ನು ಮಾಡಕ್ಕೆ ಹೋಯ್ದ. ಅವನು ಬಲಗಡೆ ಭುಜದ ಮ್ಯಾಲೆ ಒಂದು ಶಸ್ತ್ರದಳ ಕಮಲಿ ಇಟ್ಟಿದ್ದವು ಯಾವ ಬ್ರಹ್ಮದೇವರು. ಅದು ಅವನ ಪಾದ ಮೇಲೆ ಬಿದ್ದ ಕಿಶಿಂದ ಅದು ಜಂಗಾಗಿ ಕೂಗಿ ಆಕಾಶವಾಣಿ ಆಯ್ತು. ನಿನ್ನಲ್ಲಿ ಕೆಟ್ಟ ಮನಸ್ಸದಾಗ ಬಿಟ್ಟು ಬರ್ಬೇಕು ಅವನ, ಮತ್ತು ಕಾಶಿ ಯಾತ್ರಕ್ಕೆ ಹೋಗಿ ಸೀತಾಳ ತಂದು ನಾನು ಸೇವಾ ಮಾಡ್ಬೇಕಂತಂದು ಆಕಾಶವಾಣಿ ಆಗಿ ಆಯ್ತು. ಅವ ಬ್ರಹ್ಮದೇವರು ಅಲ್ಲಿ ಎಲ್ಲಾಗಿದ್ದ, ಬ್ರಹ್ಮದೇವ್ರು ನೋಡಿದ, ಅಲ್ಲಿ ಹುಡುಕಾಡಿ ನೋಡಿದ ಎಲ್ಲದ. ಆಯ್ತು ಅಪ್ಪ ಇದ್ದ ಅಲ್ಲಿ ನೋಡ್ಕಿಸಿಂದ ಅವನು ಕರೆದ್ಕಂದ ನಾ ಕಾಶಿ ಯಾತ್ರಕ್ಕೆ ಹೋಗ್ಕೊಂಡು ಪರಮಾತ್ಮ ಪೂಜೆ ಮಾಡ್ಕೊತಿರ್ಬೇಕಂತ. ಆಯ್ತು, ಅವ ಆನಂದ ಬ್ರಹ್ಮದೇವ್ರ, ನಿಮ್ಮ ತಂಗಿ ಸೂರಮ್ಮ ದೇವಿ ನನಗೆ ಕೊಟ್ಟು ಲಗ್ನ ಮಾಡ್ಬೇಕು, ನಾ ಪೂಜೆ ಮಾಡ್ತೇನೆ ಅಂದಗಜಿಗೆ ಇಬ್ಬರು ಕೈಲಾಸಕ್ಕೆ ಹೋಗಿ ಅಲ್ಲಿ ಕೊಡ್ತೀನಂತ ಸಾರಿ ಹೇಳ್ದವ. ಬ್ರಹ್ಮದೇವ್ರಿಗೆ ಸೂರಮ್ಮ ದೇವಿ ಲಗ್ನ ಮಾಡಿ ಕೊಟ್ಟ. ಅವ ಇಲ್ಲಿ ಪೂಜೆ ಮಾಡಕ್ಕಂತ ಯಾರ ಬ್ರಹ್ಮದೇವರು. ಇವ್ ಕಾಶಿ ಯಾತ್ರಕ್ಕೆ ಹೋದ ಕಳಿನಾರಾಯಣ. ಅಲ್ಲಿ ಹೋಗಿ ಕಾಶಿ ಯಾತ್ರದ ಕಬ್ಬ ಬಾಳಿ ಕಡ್ದು ದಾನ ಮಾಡ್ದ. ಪೂಜೆ ಹೂವಿನ ಕರಡಿ ಶೀತಾಳ ಬಿಂದಿಗೆ ಎಲ್ಲ ಇವನ ಕೈಯಾಗ ಕೊಟ್ಟ. ಅವಾಗ ಯಾನ್ ತಂದು ಪೂಜೆ ಮಾಡೋದಂದ್ರೆ ಏನು ಎಂಕೆ ಕಂಕಿ ಹೂ ತಂದು ಪೂಜೆ ಮಾಡೋದು ಬಿಟ್ಟು ಅಂದ್ಬಿಟ್ಟು ಅವನು ಹರ್ಕೊಂಡು ಬಾ ತಾನು ಮಾಡೋಕೈದ. ಅವ ನನ್ನ ತಲೆ ಮಾತು ದಿಮ್ ಹಿಡ್ದೈತಿ, ಈ ಪೂಜೆ ನೋಡಿ ಪೂಜೆ ಆಗನ ನನ್ನ ಒಟ್ಟು ದಿಮ್ ಹಿಡ್ದೈತಿ. ಮತ್ತು ನನಗೆ ಹೂವಿನ ಪೂಜೆ ಮಾಡಿ ಯಾವ ಹೂವು ಹೇಳೋದಕ್ಕೆ, ಆ ಕರಿ ಮಲ್ಲಿಗೆ, ಬಿಳಿ ಮಲ್ಲಿಗೆ, ಜಾಜಿ ಮಲ್ಲಿಗೆ, ಈ ಹೂವು ತಂದು ನನಗೆ ಪೂಜೆ ಮಾಡಿದ್ನು. ಆಯ್ತು, ಅವು ಸುತ್ತೋಳ ಸಮುದ್ರಕ್ಕೆ ಹೋದವು. ಸುತ್ತೋಳ ಸಮುದ್ರಕ್ಕೆ ಹೋಗಿ ಆ ಜಲಕ್ರೀಡೆ ಆಡಿ ಅವ್ರು ಜಳಕ ಮಾಡ್ತಾರೆ. ಯಾರ ಅಲ್ಲಿ 5 ಮಂದಿ ಜಕ್ನ್ಯಾರ, 5 ಮಂದಿ ಜಕ್ನ್ಯಾರ ಜಳಕ ಮಾಡ್ತಾರೆ. ಆ ಶೆಲ್ಲಿ ತೊಗೊಂಡು ಹೋಗಿ ಪರಬಾರ್ದು ಕೂತೀವಿ. ಕೂತು ಗಜ್ಜಿಗೆ ಅವರು ಬರಿ ಬತ್ಲಿ ಎದ್ದು ನೋಡ್ರು ಎಲ್ಲದು. ಆಯ್ತು, ಯಾರು ಬಂದಿರಿ ಸ್ವಾಮಿ, ನಾವು ನೀವು ಬೇಡಿದ ಕೊಡ್ತೀವಿ, ನಮ್ಮ ಶೆಲ್ಲಿ ಕೊಡು ಅಂದ್ರು. ಆಯ್ತು, ನಾ ಬೇಡಿದ ಕೊಟ್ಟರೆ ಶೆಲ್ಲಿ ಕೊಡ್ತೀನಿ ಅಂದರು. ಆಯ್ತು, ಕೊಡ್ತೀವಿ ಕೊಡೋದ್ರು. ಕೊಡಂದು ಗಜ್ಜಿಗೆ ಶೆಲ್ಲಿ ಕೊಟ್ಟ ಗಜ್ಜಿಗೆ ಅವ್ರಿಗೆ 5 ಹಿಡಿ ಹೂವಿನ ಬೀಜ ಕೊಟ್ಟರು. ಅವ್ರು ಕೊಟ್ಟು ಅವ್ರ ಮಗನೇ ಇವ್ ಬರಮ್ ದೇವ್ರು ಆಯ್ತು. 5 ಹಿಡಿ ಇವ್ಗೆ ಗೊತ್ತಲಾಗಿತ್ತು, ಅವ್ರು ಗೊತ್ತು ಮಾಡ್ಕೊಂಡ್ರು. 5 ಹಿಡಿ ಬೀಜ ಕೊಟ್ಕೊಂಡ ಇನ್ನು ಅಲ್ಲೇ ಹೂವು ಬೆಳೆದು ಪೂಜೆ ಮಾಡು, ಇಲ್ಲಿ ಬರಬೇಡ ಎಂತೆಂತ ಹೋದ್ರು ಅವ್ರು. ಹ್ಞೂ ಅಂತ ತೊಗೊಂಡು ಬಂದ. ಅವ್ನು ಹೋದ ಕಿಶಿಂದ ಅಲ್ಲಿ ಹೂವು ಹಾಕಿಂದ ಮಾಡಕ್ಕಿದ್ದ ಹೂವು ಬೆಳೆದು ಮಣ್ಗಂಡು ಅದು ಹರಿಯಾಗ ಸಂಜೆಕ ಪೂಜೆ ಮಾಡಕ್ಕಿದ್ದ ಗಮ್ಗುಡಕೈತು ಗಮ್ಗುಡಕೈತು. ಇವು ಕಳಿನಾರಾಯಣ ಸೇಯ ಅಲ್ಲಿ ಕಾಶಿ ಯಾತ್ರದಿಂದ ಸೇವೆ ಇದನ್ನು ಮಾಡ್ಕೊಂಡು ಬರುವಟ್ಟಿಗೆ ಗುಡಿನ ಗಮ್ಗುಡಕೈತಿತ್ತು. ಆ ವಾಸ ನೋಡಿದ. ಮತ್ತು ದ್ವಾರಪಾಲಕರಿದ್ದರು, ಇಲ್ಲಿ ಯಾರು ಬಂದ್ರೆ ಬಿಡಬೇಡ ತಿಳಿದ ಪರಮಾತ್ಮ. ಅವ್ನು ಬಂದ ಗಜ ಅವ್ರು ಬಿಡ್ದಂಗೆ ಅದು ಜಗ್ಗಾಡಿ ಒಳಗೆ ಬಂದ, ಅವ್ರನ್ನ ಒದಗಿಸಿ ಒಳಗೆ ಬಂದ ಬಂದ ಅಂದ ಹುಟ್ಟ ಬಂಜಿ ಕೈಲಿ ಮುಟ್ಟಿ ಪೂಂಜಿಕೊಂಡ್ರೆ ನೀವೇ ಯಾಕೆ ಅನ್ನೋದು ಬಿಟ್ಟು ಅಂದ ಈ ಬರಮ್ದೇವ್ರಿಗೆ ಇನ್ನೂ ಮಕ್ಕಳಿಲ್ಲಾಗಿತ್ತು. ಆಯ್ತು, ಸಣ್ಣ ಮೋತಿ ಮಾಡ್ಕೊಂಡ್ಕೊಂಡು ಮನೆಗೆ ಬಂದ. ಆಯ್ತು, ಹಿಂಗ್ಯಾಕೆ ಕೂತ್ರಿ ಸ್ವಾಮಿ ಅಂತ ಕೇಳಿ ಸೂರಮದೇವಿ, ನಿಮ್ಮ ಅಣ್ಣ ಹಿಂದೆದು ಮಾತಾಡ್ಯ, ಯಾರು ಹುಟ್ಟು ಬಂಜಿ ಕೈಲಿ ಮುಟ್ಟಿ ಪೂಂಜಿಕೊಂಡ್ರೆ ನೀ ಯೋಗ ಆಗಂಗಿಲ್ಲ, ನಿನ್ನ ಪೂಂಜಿ ಬೇಡ ಅಂದ. ಅಂದ್ಗಜ ಆಕೆ ಸೂರಮ್ಮ ದೇವಿ ಆಕೆಗೆ ಇದಾತು. ಆಕೆ ಬಂದ ಕಿಶಿಂದ ಅಡಿಕೆ 7 ಚೂಂಜಿ 7 ಅಡಿಕೆ ಊರಿ ಆತರ ಮ್ಯಾಲ ನಿಂತ ತಪ ಮಾಡ್ಲ. ಹಂಗೋರ್ ತಪ ಮಾಡಲು ತಪಕ್ಕೆ ಹೊಲದಕ್ಕೆ ಪರಮಾತ್ಮ ಬಂದ, ನೀ ಯಾನ್ ಬೇಡಿದ್ರೆ ಕೊಡ್ತನೋ ತಪ ಇಳಿತಾ ಇನ್ನಿಂದ ಅಡ್ದು ಇದಾಗಿತ್ತಂದ. ಆ ತಪ ಇಳ್ದ ಅವ ಚಂಜಲಿ ಹುಟ್ಲಿ ಮುಂಜಾನೆ ಸಾಯ್ಲಿ ಬಂಜೆಂಬ ಶಬ್ದ ಹೋಗ್ಲಿ ನನ್ನ ಗಂಡು ಮಗ ಬೇಕು ಅಂದ್ಗಜಿ ಬಿರುದು ಸಾರುವಂಥ ಗಂಡು ಮಗನ ಕೊಡ್ತಾನೆ ತಂದು ಹೇಳಿ ಐ ಬರಮದೇವ್ರು ಕೊಟ್ಟು ಟೆಬಿಂಡು
ಇವಾಗ ಇಲ್ದ್ರ ಕೇಳಿರ್ಲ ಇಲ್ದ್ರೆ ಈ ಕರಿಸಿದ್ದೇಶ್ವರ ಗುಡಿದ ಹಿಸ್ಟ್ರಿ ರೀ ಭಾಳ ಐತದ ಹಿಸ್ಟ್ರಿ. ಅಜ್ಜ ಗೊತ್ತಿದ್ರಿ ಎಲ್ಲ ಪೂರಾ ಹಿಸ್ಟ್ರಿ ಏನೈತೆ ಅನ್ನೋದ. ಅಜ್ಜಾಗ ಇಲ್ದ್ರ ಬುಕ್ ಇಲ್ದ್ರ ಬುಕ್ ನೋಡಲ್ದ ಅಜ್ಜ ಎಲ್ಲ ಹಿಸ್ಟ್ರಿ ಹೇಳಕರ್ರಿ. ಭಾಳ ಅಂದ್ರೆ ಭಾಳ ಐತೈತ್ರಿ, ಒಂದು ವರ್ಷ ಕೂತ್ರ ಮುಗಿಲ ಹಂಗೆ ಐತೈತಿ ಹಿಸ್ಟ್ರಿ ಅಂತ ಹೇಳ್ತಾರ್ರಿ ಅಜ್ಜ. ಅಜ್ಜ ರೀ ಬರೋಣ್ರಿ.
ಬರಲ್ಲ ಶಿವ.
ಹ್ಞೂ ಶಿವಾಯ ನಮಃ. ಬರ್ಲ್ರಿ ಅನ್ರಿ.
ಹಾಂ.
ಇದ್ರಾಗ ಇಲ್ದ್ರ ಇಲ್ಲಿ ಒಳಗೆ ನೋಡ್ಲಿ, ಇಲ್ಲಿ ಪೂರಾ ಗಲೀಜ್ ಚೆಲ್ಲಿದಾರೆ ಬಂದ ಭಕ್ತಾದಿಗಳ.
ಹಾಂ.
ಅದಕ್ಕೆ ಏನ್ ಮಾಡಿಲ್ಲನ್ರಿ ಅಂದ್ರೆ
ಅದು ಎಷ್ಟಂದ್ರೆ ಯಾವ ಹುಡುಗರು ಒಳಗೆ ಬಿಲ್ಡಿಂಗ್ ಮಾಡಿ ಅಂತೇಳಿ ಬಂದೋಬಸ್ತ್.
ಇದು ಸೇಫ್ಟಿ ಮಾಡಿದಾರೆ ಬಿಡ, ಅದು ಮಾತ್ರ ಚಲೋ ಮಾಡಿದ್ರಿ. ಅಂದ್ರೆ ಸಣ್ಣ ಹುಡುಗರೆಲ್ಲ ಬರ್ತಾರಲ್ಲರಿ ಒಳಗೆ ಬರ್ಬಾರ್ದಂತ. ಆದ್ರ ಇದು ಏನ್ ಮಾಡಿದ್ರಲ್ಲ ಒಳಗೆ ಬಾಟ್ಲೆ ಗಲೀಜೆಲ್ಲ ಬಿದ್ದೈತ್ಲಗ್ರಿ ಅಂದ್ರಾಗ.
ಅದು ಗಲೀಜು ತೆಗಿತಾರಲ್ಲ ಮತ್ತೆ.
ಹಾಂ, ಅದಕ್ಕೆ ಕ್ಲೀನ್ ನಾ ಏನಂತೇನೆ ಅಂದ್ರೆ ಬಂದವ್ರಿಗೆ ಹಿಂಗೆ ನೋಡ್ರಿ ತಗೋರಿ, ಈ ಗುಡಿದಾಗಿಲ್ತದ್ರ ಹಿಂಗೆ ಗಲೀಜ್ ಇಟ್ಕೊಂಡ್ರ ಈ ಥರ.
ಇಲ್ಲ ಇಲ್ಲ ಇಲ್ಲ, ಅದನ್ನೆಲ್ಲ ಹೊಡ್ಸ ಮಾಡಿ.
ಹಾಂ, ಅದ್ರ ಹೊಲ್ಸೆಲ್ಲ ತೆಗೆದು ಬಿಡ್ರಿ, ಅದನ್ನ ತೆಗೀರಿ.
ಹಾಂ, ತಗದ ಬರ್ತಾರೆ.
ಮತ್ತೆ ಯಾರು ಪೂರ ಜರಾ ಬಿ ಒಗಿ ಕೊಡ್ಬೇಡ್ರಿ. ನಾನು
ಆತು.
ಇವಾಗ ಇಲ್ದ ರಾತ್ರಿ 8 ಗಂಟೆ ಐತ್ರಿ. ಈಗ ಇಲ್ದ ಮನಿಗೆ ಬೇನ್ರಿ. ಪ್ರಶಾಂತ್ ಅಣ್ಣ ಇಲ್ಲದ್ರ ಅವ್ರನ್ನ ಉಗಾರ್ದಾಗ ಬಿಟ್ಟನ್ರಿ, ಉಗಾರ್ದಾಗ ಬಿಟ್ಟೆ ಅಲ್ಲಿಂದ ಮನಿಗೆ ಬೇನ್ರಿ. ಆ್ಯಂಡ್ ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೇನೆ ರೀ. ಬ್ಲಾಗ್ ಎಲ್ಲ ಚೆನ್ನಾಗಿ ಅಂದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂದ ಮುಂದೆ ಹೊಡೆದಾಗ. ಆ್ಯಂಡ್ ಈ ವ್ಲಾಗ್ ಹೆಂಗೆ ಅನ್ಸಂತ ಕಮೆಂಟ್ದಾಗ ಹೇಳ್ರಿ. ಶಿವನಂದ ಮುಂದೆ ಹೊಡೆದಾಗ ರಾಧೆ ರಾಧೆ.